गावो अग्मन्नुत भद्रमक्रन् सीदन्तु गोष्ठे रणयन्त्वस्मे प्रजावतीः पुरुरूपा इह स्युः। इन्द्राय पूर्वीरुषसो दुहानाः इन्द्रो यज्वने वृणते च शिक्षति उपेत्।
ಪಟ್ಟಿಯಲ್ಲಿ ಸುಖವಾಗಿ ನೆಲೆಸಲಿ, ಅನೇಕ ರೂಪಗಳಲ್ಲಿ ಬಂದು ನಮಗೆ ಹಾಲು ನೀಡಲಿ. ಇಂದ್ರನು ಯಜ್ಞ ಮಾಡುವವರಿಗೆ ದಾನ
ರವಿ ಎಂಟರ್ಪ್ರೈಸಸ್ನಲ್ಲಿ ನಿಮಗೆ ಬೇಕಾದ ಎಲೆಕ್ಟ್ರಾನಿಕ್ಸ್ನ 20ಕ್ಕೂ ಹೆಚ್ಚು ಬ್ರ್ಯಾಂಡ್ ಕಂಪನಿಗಳ TV, fridge, washing machine, home theatre, sofa set, dining table, mattress, beds, ಎಲ್ಲಾ ರೀತಿಯ ಫರ್ನಿಚರ್ಗಳು ಕಡಿಮೆ ಬೆಲೆಗೆ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ ಕೋಲಾರದ ಸಂಗೊಂಡಳ್ಳಿ ಬಳಿ ಇರುವ ರವಿ ಎಂಟರ್ಪ್ರೈಸಸ್ ಮತ್ತು ಬ್ರಾಹ್ಮಣರ ಬೀದಿ, ದೊಡ್ಡಪೇಟೆ, ಕೋಲಾರ.
ಮಾಡುವವರಿಗೆ ಸಹಾಯ ಮಾಡುವಂತೆ ಈ ಗೋವುಗಳು ನಮ್ಮೆಲ್ಲರಿಗೂ ಸಹಾಯವನ್ನ ನಿರಂತರವಾಗಿ ಮಾಡಲಿ. ಹಸುಗಳನ್ನು ಕಳ್ಳರು ದೋಚದಿರಲಿ, ಶತ್ರುಗಳು ತೊಂದರೆ ಕೊಡದಿರಲಿ. ಅಗ್ನಿ ಮತ್ತು ರುದ್ರನು ಆಯುಧಗಳಿಂದ ಗೋವುಗಳನ್ನು ಸದಾ ರಕ್ಷಿಸಲಿ. ಕೃಶವಾಗಿರುವ ಎಲ್ಲ ಪ್ರಾಣಿ ಸಮಸ್ತ ಜಂತುಗಳನ್ನು ಈ ಹಸುಗಳು ಪೃಷ್ಟವಾಗಿ, ಸುಪ್ರತೀಕವಾಗಿ, ಶಕ್ತಿಯುತವಾಗಿ ಇರಿಸು. ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅವಶ್ಯ. ದಯಮಾಡಿ ಪ್ರತಿಯೊಬ್ಬರೂ ಬಂದು ಆಸೀನರಾಗಿ. ನೀವು ಕುಳಿತುಕೊಂಡ್ರೆ ಕಾರ್ಯಕ್ರಮ ಹಸುವಿನ ಅಂಗಾಂಗಗಳಲ್ಲಿ ಇವೆ. ಅದು ನನಗೆ ಈ ಲೋಕದಲ್ಲೂ ಮತ್ತು ಸ್ವರ್ಗಲೋಕದಲ್ಲೂ ಸಂತೋಷವನ್ನ ನೀಡಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ನಿಮ್ಮೆಲ್ಲರ ಸಹಕಾರ ಅತ್ಯಂತ ಅವಶ್ಯ. ದಯಮಾಡಿ ಪ್ರತಿಯೊಬ್ಬರೂ ಬಂದು ಆಸೀನರಾಗಿ. ನೀವು ಕುಳಿತುಕೊಂಡ್ರೆ ಅವಶ್ಯ.
ಹಸುವಿನ ಅಂಗಾಂಗಗಳಲ್ಲಿ ಇವೆ.
ದಯಮಾಡಿ ಪ್ರತಿಯೊಬ್ಬರೂ ಬಂದು ಆಸೀನರಾಗಿ.
ಅದು ನನಗೆ ಈ ಲೋಕದಲ್ಲೂ ಮತ್ತು ಸ್ವರ್ಗಲೋಕದಲ್ಲೂ ಸಂತೋಷವನ್ನ ನೀಡಲಿ ಈ ಲೋಕದಲ್ಲೂ ಮತ್ತು ಸ್ವರ್ಗಲೋಕದಲ್ಲೂ ಸಂತೋಷವನ್ನ ನೀಡಲಿ ಅದು ಈ ಲೋಕ.
ನೀವು ಕುಳಿತುಕೊಂಡ್ರೆ ಹಸುವಿನ ಇವೆ. ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಹಸುವಿನ ಅಂಗಾಂಗಗಳಲ್ಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ.